ನೋಡಿ, ನಾನೊಂದು ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ ನಾನು. ನೋಡ್ದಲ್ಲ, ಇದು ಬಿಳಿ ಒಬ್ಬಟ್ಟು ಅಂತಾರೆ, ಹೋಳಿಗೆ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಾಫ್ಟಾಗಿ. ನೀವೇ ನೋಡ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ತೆಳ್ಳಗೆ ತುಂಬ ಚೆನ್ನಾಗಿದೆ ಇದು. ನೋಡಿ, ಇದೊಂದು ರೆಸಿಪಿ ಮಾಡಿದ್ದೆ ನಾನು. ಬನ್ನಿ, ಇದಕ್ಕೆ ಏನೇನು ಹಾಕಿದ್ದೀನಿ, ಹೇಗೆ ಮಾಡಿದೆ ಅಂತ ನೋಡೋಣ. ಒಂದ್ಸಲ ಕ್ಲಿಪ್ಪಿಂಗ್ ನೋಡೋಣ. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದೀನಿ. ನನಗೊಬ್ರು ಕೇಳ್ತಾನೇ ಇದ್ದರು, ಅಕ್ಕ ನನಗೆ ಬಿಳಿ ಹೋಳಿಗೆ ಮಾಡಿ ಅಕ್ಕ ಅಂತ. ಅದಕ್ಕೋಸ್ಕರ ನಾನು ಒಂದು ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಇದು ಮಾವಿನಹಣ್ಣು ಕಾಲು ಇದ್ದರೆ ಅದು ಮಾವಿನಹಣ್ಣು ಸಿಕಾಣಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಅದಕ್ಕೆ ಕಾಯಿ ಹಾಲು ಮಾಡ್ಕೊಂಡು ತಿನ್ಬೋದು. ಅದೂ ಬೇಡ ಅಂದರೆ ನಮಗೆ ಆರಾಮಾಗಿ ನಾವು ಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಯಾವುದು ಮಾಡ್ತಾಯಿಲ್ಲ, ಬರೀ ಇವಾಗ ಮಾಡಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ. ನಾವು ನೈಟ್ ಊಟ ಮಾಡೋದು, ಅದಕ್ಕೆ ನಾನು ನೈಟಲ್ಲಿ ಮಾಡ್ಕೊತೀನಿ ಕಾಯಿ ಚಟ್ನಿ. ಇವಾಗ ಬರೀ ಬಿಳಿ ಹೋಳಿಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಏನೇನು ಹಾಕೋದಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿದ್ದು ನೋಡಿ, ಒಂದ್ಸಲ ಟ್ರೈ ಮಾಡಿ. ನಾನು 2 ಕಪ್ಪು ನಾನು ಮೈದಾ ಹಿಟ್ಟು ತೊಗೊತೀನಿ. ಇನ್ನು ಯಾಕೆ ಮೆಜರ್ಮೆಂಟಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ, ಇಲ್ಲಾಂದರೆ ಅದನ್ನು ಒಳಗಡೆ ಸ್ಟಫಿಂಗ್ ಮಾಡ್ತೀವಲ್ಲ ಅದು ಕಮ್ಮಿ ಬಂದ್ಬಿಡೋದು. ಅದಕ್ಕೋಸ್ಕರ ನೋಡಿ, 2 ಕಪ್ಪು ನಾನು ಮೈದಾ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊತೀನಿ. ಉಪ್ಪು ಕಮ್ಮಿ ಹಾಕೋಬೇಕು ಇದಕ್ಕೆ. ನೋಡಿ, ಸ್ವಲ್ಪ ಉಪ್ಪು, 1 ಸ್ಪೂನ್ ನಾನು ತುಪ್ಪ ಹಾಕ್ಕೊತೀನಿ. ಇದಕ್ಕೆ ಇಷ್ಟೇ ಸಾಕು ತುಪ್ಪ, ಜಾಸ್ತಿ ಎಣ್ಣೆ ಬೇಡ, ಏನು ಬೇಡ, ಆರಾಮಾಗಿ ನಾವು ಮಾಡ್ಬೋದು. ಸಾಫ್ಟಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮನೇಲಿ ನೀವು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗೈತೆ. ಇದ್ರ ಜೊತೆಗೆ ಏನು ಬೇಡ, ಹಾಗೇನು ತಿನ್ಬೋದು ನಾವು ಬಿಸಿ ಬಿಸಿ ಮಾಡಿಕೊಂಡು. ನೋಡಿ, ಚೆನ್ನಾಗಿ ಸಾಫ್ಟಾಗಿ ಇದನ್ನು ನಾದನ. ಜಾಸ್ತಿ ನೀರು ಹಾಕೋಬಾರ್ದು, ನೋಡ್ಕೊಂಡು ಹಾಕೋಬೇಕು. ನೋಡಿ, ಈ ಥರ ಅದೇ ಸಾಕು. ನೋಡಿ, ಈ ಥರ ಇಷ್ಟು ಮಿತ್ತಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಆಯಿಲ್ ಹಾಕ್ತೀನಿ ಮೇಲೆ. ಇದಿಷ್ಟೇ ಸಾಕು ಆಯಿಲು. ಇವಾಗ ಸ್ವಲ್ಪ ನೋಡಿ, ಇದು ಒಂದು 10 ನಿಮಿಷ ನೆನಿಬೇಕು. 10 ನಿಮಿಷ, ಒಂದು ಹಾಫ್ ಆನ್ ಅವರ್ ನೆನೆದು ಚೆನ್ನಾಗಿರುತ್ತೆ. ಇದಕ್ಕೆ ನಾನೊಂದು ಬಟ್ಟೆ ಹಾಕಿ ಕ್ಲೋಸ್ ಮಾಡಿ ಇಕ್ತೀನಿ. ಇಟ್ಟಿದ್ದೀನಿ. ಇದಕ್ಕೆ ನಾನು 2 ಕಪ್ಪು ನೀರು ಹಾಕ್ತೀನಿ. ನೋಡಿ, 2 ಕಪ್ ನೀರು ಹಾಕ್ತಿದ್ದೀನಿ.
ಇವಾಗ ಇದಕ್ಕೆ ನಾನು ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊತೀನಿ ನೋಡಿ, ಸ್ವಲ್ಪ ಉಪ್ಪು. ಇದು ನೀರು ಚೆನ್ನಾಗಿ ಕುದೀಲಿ. ನೀರು ಚೆನ್ನಾಗಿ ಕುದೀತೈತೆ. ನಾನು ಇವಾಗ ಇದಕ್ಕೆ 1 ಕಪ್ಪು ಅಕ್ಕಿ ಹಿಟ್ಟು, ಇದು ಅಕ್ಕಿ ಹಿಟ್ಟಿದು ನೋಡಿ, 1 ಕಪ್ ಅಕ್ಕಿ ಹಿಟ್ಟು ಹಾಕ್ತೀನಿ. ಇದನ್ನ ಈಗ ನೀಟಾಗಿ ಗಂಟಿಲ್ದಂಗೆ ಕಲಸೋಣ. ನೋಡಲ್ಲ, 2 ಕಪ್ಪು ನೀರಿಗೆ ನಾವು 1 ಕಪ್ಪು ಅಕ್ಕಿ ಹಿಟ್ಟು ಹಾಕಬೇಕು ನೋಡಿ, ಈ ಥರ. ವೈಟ್ ಹೋಳಿಗೆ ಅಂದರೆ ಇದೇ ಥರ ಮಾಡೋದು. ನಾವಿವಾಗ ಇದನ್ನು ಒಂದೆರಡು ನಿಮಿಷ ಬಿಟ್ಬಿಡೋಣ ಹೀಗಿದ್ದಾಗ. ನೋಡಿ, ಈ ಥರ ಆಗಿದ್ದು. ಇವಾಗ ಚೆನ್ನಾಗಿ ಇದನ್ನು ನಾದೋಣ ಬನ್ನಿ, ತಣ್ಣಗಾಗಿದೆ. ದೊಡ್ಡ ಪ್ಲೇಟ್ ತೊಗೊಂಡಿದ್ದೀನಿ, ಇದನ್ನು ಹಾಕ್ಕೊತೀನಿ. ನೋಡಿದಲ್ಲ, ಸ್ವಲ್ಪ ಇದು ಬಿಸಿ ಇದ್ದಾಗಲೇ ನಾವು ಉಂಡೆ ಕಟ್ಟಬೇಕು. ನೋಡಿ, ಈ ಥರ ಆಗಬೇಕು ಹಿಟ್ಟು. ನೋಡಿದ್ರೆ ಈ ಥರ ಮಾಡಿಟ್ಟಿದ್ದೀನಿ ನಾನು ಇವಾಗ. ಇದನ್ನು ನಿಮ್ಗೆ ಎಷ್ಟು ದೊಡ್ಡದು ಹೋಳಿಗೆ ಬೇಕೋ ನೋಡ್ಕೊಳ್ಳಿ. ನಾನು ಇಷ್ಟು ದಪ್ಪ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರ. ಇವಾಗ ಇದನ್ನೆಲ್ಲ ಉಂಡೆ ಕಟ್ಟೋಣ. ನೋಡಿ, ಇದು ಜಾಸ್ತಿ ಆದರೆ ಪರವಾಗಿಲ್ಲ, ನಾವು ರೊಟ್ಟಿ ಮಾಡ್ಕೋದು ಬೇಕಾದ್ರೆ. ಸ್ವಲ್ಪ ದಪ್ಪ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಈ ಥರ ಇರಬೇಕು, ಈ ಥರ ನೋಡಿದ್ರಲ್ಲ. ಎಲ್ಲ ಉಂಡೆ ಕಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಕ್ಸ್ಟ್ರಾ ಇದೆ, ನೀವು ಬೇಕಾದರೆ ಮಾಡ್ಕೊಂಡಿಲ್ಲ ಅಂದರೆ ನಾವು ಇದನ್ನು ರೊಟ್ಟಿ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ಉಂಡೆ ಕಟ್ಟಿದ್ದೀನಿ, ಪಕ್ಕಕ್ಕೆ ಇಟ್ಬಿಡೋಣ. ನೋಡಿ, ಚೆನ್ನಾಗಿ ನೆಂದಿದ್ದು ನೋಡಿದ್ರಲ್ಲ. ಇವಾಗ ಇದನ್ನು ಚೆನ್ನಾಗಿ ನುಡ್ಸೋಣ. ಉಜ್ಜೋ ಸೀಟ್ ತೊಗೊಂಡಿದ್ದೀನಿ, ಇದ್ರ ಮೇಲೆ ನಾನು ಹಿಟ್ಟು ಹಾಕಿ ನೋಡಿ. ನೋಡಿ, ಈ ಥರ ತೊಗೊತೀನಿ ನೋಡಿದ್ರಲ್ಲ. ಇದು ಚಪಾತಿ ಹಿಟ್ಟು, ಮೈದಾ ಎರಡು ನಾನು ಇವಾಗ ರೆಡಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡೋಣ ಚಪಾತಿ ಬಿಳಿ ಹೋಳಿಗೆ. ಇದಕ್ಕೆ ನಾನು ಸ್ವಲ್ಪ ಹಸಿಟ್ಟು ಹಾಕ್ಕೊತೀನಿ, ಮೈದಾ ಹಸಿಟ್ಟು. ನೋಡಿ, ನಾವು ಎಷ್ಟು ತೆಳ್ಳೆ ಬೇಕಾದ್ರೂ ಇದನ್ನು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೋಡ್ರಲ್ಲ, ಇದಕ್ಕೆ ನಾನು ಇವಾಗ ಇದಕ್ಕೆ ನೋಡಿ, ಇದೇ ಸೇಮ್ ಈ ಥರ ನೋಡಿ.
ನೋಡಿ, ಈ ಥರ ಮಾಡಿಕೊಂಡು ಈ ಥರ ಈ ಥರ ನೋಡಿದಲ್ಲ, ಎಷ್ಟು ತೆಳ್ಳಗೆ ಬಂದಿದೆ ಅಂತ ನೋಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ನಾನು ಉಂಗುರ ಕಟ್ಟಾಯಿತು ರಾತ್ರಿ, ಅದು ಸುಮಾರು ವರ್ಷ ಆಯಿತು ಮಾಡಿಸಿ, ಅದು ಕಟ್ಟೆ ಆಗೋಯ್ತು. ಇವಾಗ ತೊಗೊಂಬರ್ಬೇಕು, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಒಂದು ಸಲ ನಿಮ್ಮ ಮನೇಲಿ ಮಾಡ್ತೀನಿ. ಒಂದು ಇಂಚಿಟ್ಟಿದೆ ನಾನು, ಇದು ಬಿಸಿಯಾಗಿದೆ, ಮೇಲೆ ಹಾಕ್ತೀನಿ ನೋಡಿ ಇವಾಗ. ನೋಡಿ, ಇದು ನಾನು ಇವಾಗ ಉಲ್ಟಾ ಮಾಡ್ತೀನಿ. ನೋಡಿ ಯಾವ ಥರ ಉಬ್ಬುತ್ತೆ ನೋಡಿ, ನೀವೇ ನೋಡಿ. ಅದು ಒಂಥರ ಪೂರಿ ಥರ ಉಬ್ಬುತ್ತೆ ನೋಡಿ. ನೋಡ್ದಲ್ಲ, ಈ ಥರ ಮಾಡಿ ಚೆನ್ನಾಗಿ ಅದು ಉಬ್ಬುತ್ತೆ. ಚೆನ್ನಾಗಿ ಅದು ಒಳಗಡೆ ನಾವು ಇಟ್ಟು ಬೇಯಿಸಿರೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ನೋಡಿದ್ರಲ್ಲ ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ತುಂಬ ಈಸಿ ಇದು, ಬೇಗನೆ ಆಗುತ್ತೆ, ಟೈಮ್ ಜಾಸ್ತಿ ಹಿಡಿಯೋದಿಲ್ಲ, ಅದಾದ ಅಷ್ಟು ಟೇಸ್ಟ್ ಇರುತ್ತೆ ನೋಡಿ. ನೋಡಿ ನೀವೇ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಇದು. ನೋಡಿದ್ರಲ್ಲ ನೋಡಿ, ದೊಡ್ಡದು ಮಾಡಿಬಿಟ್ಟಿನಿ ನೋಡಿ. ಅಲ್ಲ ಇದು ನೋಡಿ, ಇದು ಅಷ್ಟೇ ಚೆನ್ನಾಗಿ ಉಬ್ತಾ ಇದೆ. ಇದು ನೋಡ್ತಾ ನನಗೆ ಖುಷಿ ಆಗುತ್ತೆ ನೋಡಿ. ನೋಡಿದ್ರಲ್ಲ ಎಷ್ಟು ಉಬ್ಬಿದೆ ನೋಡಿದ್ರ. ಈ ಥರದ್ದೆಲ್ಲ ಮಾಡ್ತಾ ಇದ್ದಿದ್ದು ನಿಜ ತುಂಬ ಖುಷಿ ಆಗುತ್ತೆ. ಈ ಥರ ಬರುತ್ತಲ್ವ ಒಂದೊಂದು ರೆಸಿಪಿ ಅಂತ ನೋಡಿ. ಓ, ನಾನು ಕುಳ್ಳಿ ಬಡ್ಕೊ ಟೀ ಕೊಟ್ಬಿಟ್ರೆ ಅದರಲ್ಲೇ ಡಿಪ್ ಮಾಡ್ಕೊಂಡು ತಿಂದ್ಬಿಡ್ತೀನಿ ನಾನು. ನನಗೆ ಟೀ ಈ ಥರ ಅಂದರೆ ತುಂಬ ಇಷ್ಟ. ಇದು ಲಾಸ್ಟ್ ಅದು ಕೂಡ ಹಿಂಗೆ ಬರುತ್ತೆ ನೋಡಿ, ಪೂರಿ ಥರ ನೋಡಿ.
ನೋಡ್ದಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಎಲ್ಲ ನಾನು ರೆಡಿ ಮಾಡಿಬಿಟ್ಟಿನಿ. ನಿಜವೂ ಇದು ಬರೀ ಒಂದು 20 ನಿಮಿಷ ಐತೆ ಸಾಕು. ಇದು ಟೈಮ್ ನಮಗೆ 20 ನಿಮಿಷಕ್ಕೆ ನಾವು ಇದು ರೆಡಿ ಮಾಡೋದು ಬಿಳಿ ಹೋಳಿಗೆ ಅಂತ. ನೋಡಿ, ನೋಡ್ದಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಇದು. ಏನು ಖರ್ಚು ಜಾಸ್ತಿ ಇಲ್ಲ, ಮನೆಗಿರೋ ಐಟಮ್ ಹಾಕಿ ನಾವು ಬಿಳಿ ಹೋಳಿಗೆ ಮಾಡ್ಬೋದು. ಇದಕ್ಕೆ ನಾವು ಮಾವಿನ ಹಣ್ಣು ಶ್ರೀಖಂಡಿ ತುಂಬ ಚೆನ್ನಾಗಿರುತ್ತೆ, ಮತ್ತು ಕಾಯಲ್ಲಿ ಚೆನ್ನಾಗಿರುತ್ತೆ. ನಾವು ಎರಡರಲ್ಲಿ ಯಾವ್ದಾರ ತಿನ್ಬೋದು, ಇಲ್ಲ ನೀವು ನಿಮ್ಗೆ ಬೇಡ ಅಂದರೆ ಚಟ್ನಿ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ. ತುಂಬ ಟೇಸ್ಟ್ ಇರುತ್ತೆ ನೋಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬೇಗ ಬೇಗ ಆಗುತ್ತೆ, ಲಂಚ್ ಆಗುತ್ತೆ, ನಾವು ಡಿನ್ನರ್ ಕೂಡ ಆರಾಮಾಗಿ ಮಾಡ್ಕೋಬೋದು ಬಿಸಿ ಬಿಸಿ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ಮನೇಲಿ, ಇದು ತುಂಬ ಈಸಿ. ಟ್ರೈ ಮಾಡಿ ಮಾಡ್ಕೊಂಡು ತಿಂದರೆ ಕಮೆಂಟ್ಸ್ ಹಾಕಿ ಚೆನ್ನಾಗಿದ್ರೆ. Okay, bye.